Patient ಹೆಸರು ವಿನಾಯಕ್ ವೈಕುಂಠಿ ರೀ. ನಾನು ಅವ್ರ ವೈಫು. ಅವ್ರಿಗೆ ಇಲ್ಲಿ ಮಂಡ್ಯಾಗ ಒಂದು ಸಮಾವೇಶಕ್ಕೆ ಬಂದಾಗ ಆಕ್ಸಿಡೆಂಟ್ ಆಗಿತ್ತು ರೀ ಅವ್ರಿಗೆ. ಅದಕ್ಕೆ ಅಲ್ಲಿ ಯಾವ ಹಾಸ್ಪಿಟಲ್ ಹಿಡ್ದಿಲ್ಲ, ಅಲ್ಲಿ ಮೈಸೂರು ಇಲ್ಲ, ಅವರೆಲ್ಲ ಫ್ರೆಂಡ್ಸ್ ಸೇರಿ ಇಲ್ಲಿ siddaganga ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಅಡ್ಮಿಟ್ ಮಾಡಿದ ತಕ್ಷಣ ಅವ್ರಿಗೆ ಬ್ರೈನಿಗೆ ಹೊಡೆತ ಬಿದ್ದಿದ್ರಿ ಸ್ವಲ್ಪ, ಅದು ಊದ್ಕೊಂಡಿದೆ ಅದು ಎಲ್ಲ. ಈಗ ತ್ರೀ ಡೇಸ್ I C ಯುದಲ್ಲಿ ಇದ್ರಿ. ಈಗ ಸ್ವಲ್ಪ ಏನೋ ನಾರ್ಮಲ್ ಆಗಿದೆ ಅಂತ ಮತ್ತೆ ವಾರ್ಡಿಗೆ ತಂದು ಶಿಫ್ಟ್ ಮಾಡಿದ್ದಾರೆ ರೀ. ಮತ್ತು ಆಸ್ಪತ್ರೆ ಮಾತ್ರ ಚೆನ್ನಾಗಿದೆ, ಕ್ಲೀನ್ನೆಸ್ ಆಗಲಿ ಅದತ್ತು ಸ್ವಲ್ಪ ಈಗ ಭಾಳ ರಿಕವರ್ ಆಗ್ಯಾರ ರೀ. ಫಸ್ಟ್ ತಂದಾಗ ಮಾತ್ರ ಮಾತಾಡ್ತಿದ್ದಿಲ್ಲ ರೀ ಅವರು, ಇವಾಗ ಮಾತ್ರ ಮಾ ಸ್ವಲ್ಪ ಕಣ್ ತೆರೆಯೋದು ಮಾತಾಡೋದು ಎಲ್ಲ ಮಾಡ್ತಿದ್ದಾರೆ ರೀ. ಪರವಾಗಿಲ್ಲ ರೀ. ಅವಾಗ ಹೋ ಆಕ್ಸಿಡೆಂಟ್ ಆದಾಗ ಹೋಲಿಸಿದ್ರೆ ಈಗ ತುಂಬ ಇದು ಆಗ್ತಾ ಇದ್ದಾರೆ, ಸುಧಾರಣೆ ಆಗ್ತಾ ಇದ್ದಾರೆ ಅವರು. ನಾವು ಬದಾಮಿ ಅವ್ರು ರೀ. ಅವರು ಅಲ್ಲಿ ಇದಕ್ಕೆ ಬಂದಲ್ಲ ಆಕ್ಸಿಡೆಂಟ್ ಆಗಿದ್ದು ಅವ್ರಿಗೆ, ಒಂದು ಸಮಾವೇಶಕ್ಕೆ ಬಂದಲ್ಲ ರೀ. ಶಿಕ್ಷಕರು ಅವರು ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದಾರೆ ರೀ ಅವರು. ಆಸ್ಪತ್ರೆ ಎಲ್ಲ ಚೆನ್ನಾಗೈತೆ ರೀ, ಪರವಾಗಿಲ್ಲ ರೀ. ಎಲ್ಲ ಕ್ಲೀನ್ನೆಸ್ ಮೇಂಟೆನೆನ್ಸ್ ಎಲ್ಲ doctor sir sir Vivek sir ನೋಡ್ತಾ ಇದ್ದಾರೆ ಸರ್. ಅವ್ರು ಎಲ್ಲ ಪ್ರ ಇವಾಗ ರಿಕವರ್ ಆಗ್ತಾ ಇದ್ದಾರೆ. ಈಗ ಅವ್ರು ತಾವೇ ತಾವೇ ಕಣ್ ತೆರೆಯೋದು, ಮಾತಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ರೀ. ಅದು ಊತ ಬಂದಿದೆ ಅಂತಾರೆ ತಲೆಯಲ್ಲಿ, ಅದು ಹೆಂಗೆ ಊತ ಎಳಿತೈತೆ ಹಂಗೆ ಮಾತಾಡೋಕೆ ಪ್ರಯತ್ನ ಮಾಡ್ತಿದ್ದಾರೆ ರೀ ಅವರು. ಪರವಾಗಿಲ್ಲ ರೀ ಸರ್, ಈಗ ಮೊದಲೇಕ್ಕಿಂತ ಈಗ ತುಂಬ ರಿಕವರ್ ಆಗ್ಯಾರ ರೀ.